ಅದಕ್ಕೂ ಹಿಂದೆ ಮೂರನೇ ವೀರಬಲ್ಲಾಳರು ಕರ್ನಾಟಕದಿಂದ ತಮಿಳುನಾಡಿನ ಹೊರಗೆ ಹೋಗಿ ತಮಿಳುನಾಡಿನ ತಿರುವಣ್ಣಮಲೈನಲ್ಲಿ ಕೂತು ಅಲ್ಲಿನ ಸಮಸ್ತ ಸಾಮಂತರಾಜರನ್ನ ಕೂರಿಸ್ಕೊಂಡು, ಇದು ನಮ್ಮ ನಮ್ಮ ಗಡಿ ವಿಚಾರ ಅಲ್ಲಪ್ಪ, ದೇಶಕ್ಕೆ ಕುತ್ತು ಬಂದಿದೆ, ಧರ್ಮಕ್ಕೆ ಸಮಸ್ಯೆ ಬಂದಿದೆ, ನಮ್ಮ ದೇವಸ್ಥಾನಗಳ ಭಗ್ನಗೊಳ್ಳುತ್ತಿದ್ದಾವೆ, ನಮ್ಮ ದೇವಸ್ಥಾನ ಕಾಪಾಡಿಕೊಳ್ಳಬೇಕು, ಸನಾತನ ಪರಂಪರೆ ಕಾಪಾಡಿಕೊಳ್ಳಬೇಕು, ದೇವಸ್ಥಾನದಲ್ಲಿ ಕೂತು ಭಗವಂತನ ಸ್ತೋತ್ರವನ್ನ ಮಾಡಬೇಕಾದಂತವರು ಮೊಘಲರ ಆಸ್ಥಾನದಲ್ಲಿ ಕೂತ್ಕೊಂಡು ಅವರಿಗೆ ಗುಣಗಾನ ಮಾಡ್ತಿದ್ದಾರೆ. ಹೀಗೆ ಬೆಳೀತಾ ಹೋದ್ರೆ ನಮ್ಮ ಸಂಸ್ಕೃತಿಯನ್ನ ಇನ್ ಯಾರು ಉಳಿಸಬೇಕು? ಈಗ ಸಜ್ಜಾಗಿ ಬನ್ನಿ ಧರ್ಮ ರಕ್ಷಣೆಗಂತ ಕನ್ನಡದ ರಾಜ ಮೂರನೇ ವೀರಬಲ್ಲಾಳ ತಮಿಳುನಾಡಿನ ಹೊರಗೆ ಹೋಗಿ ಅಲ್ಲಿನ ರಾಜರನ್ನ ಒಗ್ಗಟ್ಟನ್ನ ಮಾಡಿ ತನ್ನ ಜೀವನದ ಕೊನೆ ಕ್ಷಣದವರೆಗೂ ಹೋರಾಟವನ್ನ ಮಾಡಿ ತನ್ನ ಹೋರಾಟ ಮುಂದುವರಿಸಲಿಕ್ಕೆ ಕುಮಾರ ಕಂಪಿಲರನ್ನಂತವರು ಮತ್ತೆ ಎದ್ದು ಬಂದು ಆ ಕುಮಾರ ಕಂಪಿಲನ ಜೊತೆಗೆ ತನ್ನ ಹೆಂಡತಿ ಗಂಗಾಂಬಿಕೆ ಆನೆಯ ಮೇಲೆ ಕೂತು ಯುದ್ಧವನ್ನ ಮಾಡುವಂತ ಸಂದರ್ಭದಲ್ಲಿ ಇಡೀ ಹಿಂದೂ ಪರಾಕ್ರಮದ ಯುದ್ಧವನ್ನ ದಾಖಲು ಮಾಡಿ ಇಡೀ ಜಗತ್ತಿನಲ್ಲಿ ಬರೆದು ಹೋದಂತ ಜಗತ್ತಿನ ಪ್ರಥಮ ವಾರ್ ರಿಪೋರ್ಟ್ ಅನ್ನ ಮಧುರ ವಿಜಯವನ್ನ ಬರೆದು ಕೊಟ್ಟು ಹೋದ್ರಲ್ಲ, ಇದು ನಮ್ಮ ಸನಾತನ ಪರಂಪರೆಯನ್ನು ಉಳಿಸ್ಕೊಳ್ಳಿಕ್ಕೆ, ಭಾರತದ ರಕ್ಷಣೆ ಮಾಡಲಿಕ್ಕೆ ನಮ್ಮ ಪೂರ್ವಿಕರು ತೊಟ್ಟಂತ ಸಂಕಲ್ಪಗಳು, ಪರಿಶ್ರಮಗಳು, ಶ್ರಮಗಳು, ಈ ಪ್ರಭಾವದಿಂದ ಉಳಿದುಕೊಂಡು ಬಂದಿರುವಂತ ಧರ್ಮ ತಾಯಿ ಭಾರತಿ ಸಿಂಧೂರ ಅಜರಾಮರವಾಗಿ ಉಳಿಯುತ್ತೆ. ಏನಕ್ಕೆ? ತಾಯಿ ಭಾರತಿ ಸಿಂಧೂರ ಅವಿನಾಶಿನಿ, ಅದನ್ನ ನಾಶ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಕಾರಣ, ಅದರ ರಕ್ಷಣೆಗೆ ಭಾರತೀಯರು ನಿಂತಿದ್ದೀವಿ. ಇದು ಒಂದು ಕಾಲದಲ್ಲಿ ಬಿಪಿನ್ ಚಂದ್ರ ಚಟರ್ಜಿ ಅವರು ಕೊಟ್ಟು ಹೋದಂತ ಪ್ರೇರಣೆ. ಬ್ರಿಟಿಷರ ದಾಳಿಗಳಿಂದ ತಾಯಿ ಭಾರತಿ ಸರಪಳಿಗಳಲ್ಲಿ ಬಂಧಿತವಾಗಿ ನಿಂತಿರುವಂತ ದೃಶ್ಯ ಬಿಪಿನ್ ಚಂದ್ರ ಚಟರ್ಜಿ ಅವರ ಕಣ್ಣು ಮುಂದೆ ಬಂತು. ಬಿಪಿನ್ ಚಂದ್ರ ಚಟರ್ಜಿ ಅವರ ಕಣ್ಣುಗಳಲ್ಲಿ ಧಾರಾಕಾರವಾದಂಥ ಕಣ್ಣೀರು. ನೋಡ್ತಾರೆ ತಾಯಿ ಭಾರತೀಯ ದೃಶ್ಯ. ತಾಯಿ ಭಾರತಿ ಸೆರಗು ಜಗತ್ತಿಗೆ ಆಶ್ರಯವನ್ನ ನೀಡಿದಂತ ಮಾತೃ ಸ್ವರೂಪಿ. ಆಕೆ ಸರಪಳಿಗಳಲ್ಲಿ ಬಂಧಿತಳಾಗಿದ್ದಾಳೆ, ಆಕೆ ಕಣ್ಣೀರಿಡ್ತಿದ್ದಾಳೆ, ನನ್ನ ರಕ್ಷಣೆಗೆ ಜಗತ್ತಿಗೆ ಆಶ್ರಯ ಕೊಟ್ಟಂತವಳು ನಾನು, ನನ್ನ ರಕ್ಷಣೆಗೆ ಯಾರು ಇಲ್ಲವ ಜಗತ್ತಿನಲ್ಲಿ. ಆಗ ಬಿಪಿನ್ ಚಂದ್ರ ಚಟರ್ಜಿ ಅವರು ಪುಂಖಾನುಪುಂಖವಾಗಿ ಸಾಲುಗಳನ್ನು ಬರೀತಾರೆ. ಕೋಟಿ ಕೋಟಿ ಕಂಠ ಖಲ ಖಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈ ಧೃತ ಖರ ಕರವಾಲೆ, ಅಬಲಾ ಕೆನು ಮಾತುಮಿ ಅಬಲೆ. ತಾಯಿ ಕೋಟಿ ಕೋಟಿ ಕಂಠಗಳಿಂದ ಸುಮಧುರವಾಗಿ ಪುಂಖಾನುಪುಂಖವಾಗಿ ಹಾಡುವವಳು ನೀನು, ಕೋಟಿ ಕೋಟಿ ಭುಜಗಳಿಂದ ಶಸ್ತ್ರ ಚಾಲನೆ ಮಾಡುವವಳು ನೀನು, ಕೋಟಿ ಕೋಟಿ ಜನ ನಿನ್ನ ಮಕ್ಕಳು ಇಲ್ಲಿದ್ದೀವಮ್ಮ ನಾವು, ಕೋಟಿ ಕೋಟಿ ಜನ ಮಕ್ಕಳು ನಿನಗಿರಬೇಕಾದ್ರೆ ನೀನು ಹೇಗಮ್ಮ ಅಬಲೆ ಆಗ್ತೀಯ, ನಿನ್ನ ಮಕ್ಕಳು ನಾವಿಲ್ವಾ? ತ್ವಮಿ ದುರ್ಗಾ ದಶ ಪ್ರಹರಣ ಧಾರಿಣಿ, ಕಮಲಾ ಕಮಲತಲ ವಿಹಾರಿಣಿ, ವಾಣಿ ವಿದ್ಯಾದಾಯಿನಿ, ನಮಾಮಿ ತ್ವಾಂ ನಮಾಮಿ ಕಮಲಾ ಮಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ ಅಂತ ಬಿಪಿನ್ ಚಂದ್ರ ಚಟರ್ಜಿ ಅವರು ಬರೆದು ಹೇಳ್ತಾರೆ. ಬಾಹುಗಳಿಂದ ಶಸ್ತ್ರಚಾಲನೆ ಮಾಡುವಂತ ದುರ್ಗಿ ಅವತಾರ ನೀನು, ಕಮಲದಳಗಳಲ್ಲಿ ವಿಹಾರಿಸುವಂತ ಲಕ್ಷ್ಮಿ ಸ್ವರೂಪಿ ನೀನು, ಸಂಪತ್ತನ್ನು ಒದಗಿಸುವಂತ ಲಕ್ಷ್ಮಿ ಸ್ವರೂಪಿ ನೀನು, ನಮ್ಮ ವಾಕುಗಳಲ್ಲಿ ನಿಂತು ನಮ್ಮಿಂದ ಜಿವ್ವೆಯಲ್ಲಿ ನೃತ್ಯ ಮಾಡಿ ಆಡಿಸುವಂತವಳು ಮಾತು ತಾಯಿ ಶಾರದೆ ವಿದ್ಯಾ ವಾರಿಧಿ ನೀನಮ್ಮ ವಿದ್ಯಾವಾಣಿ. ನೀನು ಎಲ್ಲವೂ ಭಾರತದ ಗುಡಿ ಗೋಪುರಗಳಲ್ಲಿ ಆರಾಧಿಸಲ್ಪಡುವಂತ ಒಂದೊಂದು ಮೂರ್ತಿ ನೀನು ಕಣಮ್ಮ. ನಿನ್ನನ್ನೇ ಆರಾಧಿಸ್ತಾ ಬಂದಿದ್ದೀವಿ, ನೀನು ಜಗತ್ತಿಗೆ ಆಶ್ರಯವನ್ನು ಕೊಟ್ಟಿದ್ಯಾ, ನಿನ್ನ ರಕ್ಷಣೆಗೆ ನಾವಿದ್ದಿಮ್ಮ, ನೀನ್ ಚಿಂತೆ ಮಾಡಬೇಡ ಅಂತ ಬಿಪಿನ್ ಚಂದ್ರ ಚಟರ್ಜಿ ಅವರು ಒಮ್ಮೆ ತಾಯಿ ಭಾರತ ಮಾತೆಗೆ ಕೊಟ್ಟಂತ ಪ್ರಮಾಣ, ನಾವಿದ್ದೀವಮ್ಮ ನಿನ್ನ ರಕ್ಷಣೆಗೆ, ಅದನ್ನು ಮುಂದುವರಿಸುವಂತ ಜವಾಬ್ದಾರಿ ಅಲ್ವ ನಮ್ಮದು.
ಯಾವ ಪರಂಪರೆ ಉಳಿಗೋಸ್ಕರ ನನ್ನ ನಿಮ್ಮ ಪೂರ್ವಿಕರು ಸರ್ವಸ್ವವನ್ನು ಮುಡಿಪಾಗಿಟ್ಟು ಹೋದರೋ ಆ ಪರಂಪರೆ ಉಳಿಸಿ ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ನಮ್ಮಿಂದ ಆಗಬೇಕು. ಎಷ್ಟು ಕಷ್ಟಪಟ್ಟು ಉಳಿಸ್ಕೊಂಡು ಬಂದಿದ್ದಾರೆ, ಎಷ್ಟು ಶುದ್ಧವಾಗಿ ಪವಿತ್ರವಾಗಿ ಧರ್ಮದ ಪರಂಪರೆ ನಮ್ಮ ಪೂರ್ವಿಕರು ಉಳಿಸ್ಕೊಂಡು ಬಂದ್ರು. ಇಡೀ ಜಗತ್ನಲ್ಲೇ ಸೃಷ್ಟಿಯ ಆದಿಯಲ್ಲಿ ತಾಯಿ ಶಾರದೆಯ ಪ್ರಥಮ ವೀಣ ಝಂಕಾರ ಓಂಕಾರದ ರೂಪದಲ್ಲಿ ಹೊರಬಂದು ಶಿವನ ಡಮರುಗಳಿಂದ ವ್ಯಾಕರಣದ ರೂಪದಲ್ಲಿ ಹೊರಹೊಮ್ಮಿ ವೇದಗಳಾಗಿ ಮಾರುಗೊಂಡು ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ನಮ್ಮ ನರ ನಾಡಿಗಳಲ್ಲಿ ಸಂಸ್ಕಾರದ ರೂಪದಲ್ಲಿ ಬೆಸೆದು ಹೋಗಿ ರಕ್ತದ ಕಣಕಣದಲ್ಲೂ ಹರಿಯುತ್ತಾ ತಲೆಮಾರಿನಿಂದ ತಲೆಮಾರಿಗೆ, ಜನಾಂಗದಿಂದ ಜನಾಂಗಕ್ಕೆ, ಪೀಳಿಗೆಯಿಂದ ಪೀಳಿಗೆಗೆ ನಿರಂತರವಾಗಿ ಹರಿದು ಬರುತ್ತಾ ಗಾಳಿಯಂತೆ ಎಲ್ಲೆಡೆ ಸ್ಥಿತವಾಗಿ ಅಗ್ನಿಯಷ್ಟು ಪವಿತ್ರವಾಗಿ ಹಿಂದೂ ಮಹಾಸಾಗರದಂತೆ ಭೋರ್ಗರೀತಾ ತನ್ನ ಮೇಲೆ ದಾಳಿ ಮಾಡಿದಂಥ ದಾಳಿಕೋರರ ಜನಾಂಗಗಳನ್ನು ತನ್ನೊಳಗೆ ಜೀರ್ಣಿಸಿಕೊಂಡು ಆ ಜಠರಾಗ್ನಿಯನ್ನೇ ಜ್ಞಾನಾಗ್ನಿ ಸ್ವರೂಪದಲ್ಲಿ ಹೊರಹೊಮ್ಮಿ ಆ ಜ್ಞಾನದ ಉಷಕಿರಣಗಳಿಂದ ಜಗತ್ತನ್ನು ಬೆಳಗ್ತಾ ಜ್ಞಾನ ಭಾಸ್ಕರನಂತೆ ನಿಂತಿರುವಂತ ಜೀವಂತ ಪ್ರಾಚೀನ ಧರ್ಮ ಅಂತ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ನನ್ನ ಸನಾತನ ಹಿಂದೂ ಧರ್ಮ ಮಾತ್ರ, ಅದು ತಾಯಿ ಭಾರತ ಸಿಂಧೂರ ಮಾತ್ರ. ಒಂದು ಕಾಲದಲ್ಲಿ ಜಗತ್ತಿಗೆ ಕರೆಯನ್ನ ಕೊಟ್ಟಿದ್ರು, ಏತದ್ದೇಶ ಪ್ರದೂಸಸೆ ಸಕಾಶ ದಗ್ರ ಜನ್ಮನಃ ಸ್ವಂ ಸ್ವಂ ಚರಿತ್ರ ಶಿಕ್ಷಣ ಪೃಥಿವ್ಯಾಂ ಸರ್ವಮಾನವ. ಪೃಥ್ಯ ಸರ್ವ ಜನಗಳೇ, ನಿಮ್ಮ ಅಗ್ರಜರಾದಂತ ಮನುಕುಲಕ್ಕೆ ಹಿರಿಯರಾದಂತ ಹಿರಿಯರು ನಾವು ಭಾರತದಲ್ಲಿದ್ದೀವಪ್ಪ, ನಮ್ಮ ಬಳಿ ಬನ್ನಿ, ನಿಮ್ಗೆ ಬೇಕಾದಂತ ಜ್ಞಾನವನ್ನ ಪ್ರೀತಿಯಿಂದ ಧಾರೆ ಎರೆದು ಕೊಡ್ತೀವಿ. ಕೇಳಿದ್ವಿ ನಾವು. ಅಣ್ಣವರೇ ಹೇಳಿದ್ರಲ್ಲ, ಕತ್ತಿನ ಅಂಚಿನಲ್ಲಿ ನಿರ್ಮಾಣವಾದಂತ ಪರಂಪರೆ ಅಲ್ಲ ನಮ್ಮದು. ನಮ್ಮದು ಇನ್ನೊಬ್ಬರ ಮೇಲೆ ಬಲಾತ್ಕಾರದಿಂದ ಹೂಡಿದಂತ ಪರಂಪರೆ ಅಲ್ಲ, ಧರ್ಮದ ನಂಬಿಕೆಗಳಲ್ಲ. ನಮ್ಮ ಧರ್ಮ ಪ್ರಚಾರಕ್ಕೆ ನಮಗೆ ಕತ್ತಿಗಳು ಬೇಕಾಗ್ಲಿಲ್ಲ, ನಮ್ಮ ಧರ್ಮ ಪ್ರಚಾರಕ್ಕೆ ಬಲಾತ್ಕಾರ ನಮಗೆ ಬೇಕಾಗ್ಲಿಲ್ಲ. ನಮ್ಮ ಪೂರ್ವಿಕರ ಬಾಯಲ್ಲಿ ಶಾಂತಿ ಮಂತ್ರ ಇತ್ತು, ಕೈಯಲ್ಲಿ ಅಭಯದ ಮುದ್ರೆ ಇತ್ತು. ಹಳ್ಳಿ ಹಳ್ಳಿಗೂ ತಿರುಗಾಡಿದ್ರು, ಜಗತ್ತಿನಾದ್ಯಂತ ಹೋದ್ರು, ಜ್ಞಾನವನ್ನು ಪಸರಿಸಿದ್ರು. ಬೇಕಾದವರು ಬನ್ನಿ ನಮ್ಮ ಬಳಿ ಜ್ಞಾನ ಕೊಡ್ತೀವಂತ ಇಲ್ಲಿ ನಳಂದ, ತಕ್ಷಶಿಲಾ, ವಿಕ್ರಮಶಿಲಾ ಅಂತ ವಿಶ್ವವಿದ್ಯಾಲಯಗಳನ್ನು ನಿರ್ಮಾಣ ಮಾಡಿದ್ವಿ. ಹದಿನಾಲ್ಕು ವಿದ್ಯೆ, ಅರವತ್ನಾಲ್ಕು ಕಲೆಗಳನ್ನು ಕಲಿಸಿಕೊಟ್ವಿ ಜಗತ್ತಿಗೆ. ಜಗತ್ತನ್ನು ಬೆಳಗಿದಂತ ಪರಂಪರೆ ನಮ್ಮದು. ಈ ಪರಂಪರೆ ಉದ್ಭವಗೊಂಡಿತ್ತು ಆ ದೂರದ ಕಾಶ್ಮೀರದಲ್ಲಿ. ಆ ಕಾಶ್ಮೀರವನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದ್ದಿಲ್ಲ. ಅಂಥ ಕಾಶ್ಮೀರ ಉಳಿಬೇಕು. ಯಾಕೆ ಉಳಿಯಬೇಕು? ಅನೇಕರಲ್ಲಿ ಪ್ರಶ್ನೆ. ಒಂದು ಭೂಭಾಗ ಅಲ್ಲವಾ ಅದು? ಒಂದು ಭೂಭಾಗಕ್ಕೋಸ್ಕರ ಏನಕ್ಕಿಷ್ಟೆಲ್ಲ ಹೋರಾಟ? ಏನಕ್ಕೆ ಹೋರಾಟ ಅಂದ್ರೆ, ಒಂದು ಭೂಭಾಗವನ್ನ ನಾವು ಅಕಸ್ಮಾತ್ ಕಳೆದುಕೊಂಡ್ರೆ ಆ ಭೂಭಾಗದ ಸಮಸ್ತ ಸಂಸ್ಕೃತಿ, ಸಂಸ್ಕಾರ, ಪರಂಪರೆ, ಶ್ರೀಮಂತಿಕೆ ಎಲ್ಲವನ್ನೂ ಕಳ್ಕೊಂತೀವಿ. ಇದರ ಉದಾಹರಣೆ ಈಗಾಗಲೇ ಭಾರತ ಜೀವಂತ ಸಾಕ್ಷಿಯಾಗಿ ನೋಡಿದೆ. ಏಳುವರೆ ದಶಕಗಳ ಹಿಂದೆ ಅಖಂಡವಾಗಿದ್ದ ಭಾರತವನ್ನ ಏಕಕಾಲಕ್ಕೆ ತ್ರಿಖಂಡಗೊಳಿಸಿದ್ರು. ಭಾರತದ ಮೂರು ಭಾಗಗಳಾಗಿ ಹೋದು. ಪರಿಣಾಮ ಏನಾಯ್ತು? ಭಗತ್ ಸಿಂಗರ ಕ್ಷಾತ್ರ ದೇಶದಿಂದ ಕಂಡಂತ ಲಾಹೋರ್ ನಮ್ಮಿಂದ ಕೈ ತಪ್ಪಿ ಹೋಯ್ತು. ಅಲ್ಲಿದ್ದಂತ ಆ ಕ್ಷ ಆ ಕ್ಷಾತ್ರ ದೇಶದ ಪರಂಪರೆ ಕಳ್ಕೊಂಡ್ವಿ ನಾವು. ಭಗತ್ ಸಿಂಗರ ಪರಂಪರೆಯನ್ನ ಕಳ್ಕೊಂಡಿದ್ದ ನಾವು ಲಾಹೋರ್ನನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಯಾವ ಭೂಮಿನಲ್ಲಿ ಅರವಿಂದರ ಪ್ರಥಮ ಸ್ವದೇಶಿ ಶಾಲೆ ನಿರ್ಮಾಣ ಮಾಡಲಾಯಿತು, ಆ ರಂಗಾಪುರದ ಕನಸು ಭಗ್ನಗೊಳ್ತು.
ಯಾವ ಭೂಮಿನಲ್ಲಿ ಪುಷ್ಪಲತಾ ವಡ್ಡೇದಾರ್, ಪ್ರೀತಿಲತಾ ವಡ್ಡೇದಾರ್ ಅಂತವ್ರು ಎದ್ದು ಬಂದು ಆ ಸ್ವತಂತ್ರ ಸಿಂಹಗಳು ಬ್ರಿಟಿಷರ ಎದೆಯನ್ನ ಬಗೆದಿದ್ರು, ಆ ಕ್ಷತ್ರಿಯ ಪರಂಪರೆ ಹೊಂದಂತ ಬಂಗಾಳವನ್ನ ಕಳೆದುಕೊಂಡ್ವಿ ನಾವು. ಅಲ್ಲಿ ಕಳೆದುಕೊಂಡಿದ್ದು ಕೇವಲ ಒಂದು ಇತಿಹಾಸವನ್ನ ಮಾತ್ರ ಅಲ್ಲ, ಆ ಬಂಗಾಳದಲ್ಲಿ ಹುಟ್ಟಿ ಹೋದಂತ ಎಂತೆಂಥ ಜ್ಞಾನಗಳನ್ನ ಕಳ್ಕೊಂಡ್ವಿ ನಾವು, ಎಂತೆಂಥ ಗ್ರಂಥಗಳನ್ನ ಕಳ್ಕೊಂಡ್ವಿ ನಾವು. ಇಡೀ ಭಾರತದ ಸನಾತನ ಹಿಂದೂ ಧರ್ಮದ ತಂತ್ರಕ್ಕೂ ಲೋಕದ ಪಥವನ್ನ ಪಾಲಿಸಬೇಕು ಅಂದ್ರೆ ನಾವು ಬಂಗಾಳಕ್ಕೆ ಹೋಗಬೇಕಿತ್ತು. ಇಡೀ ತಂತ್ರ ಮಾರ್ಗವನ್ನೇ ಕಳ್ಕೊಂಡ್ವಿ ನಾವು. ಬಂಗಾಳವನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಎಷ್ಟು ಗ್ರಂಥಗಳು ನಾಶವಾಗಿ ಹೋದವು. ನಮ್ಮ ದರ್ಶನ ಪರಂಪರೆ, ಒಂದೊಂದು ದರ್ಶನ ಪರಂಪರೆಗೂ ಒಂದೊಂದು ಭೂಭಾಗವನ್ನು ನೇಮಕ ಮಾಡಿಟ್ಟಿದ್ವಿ. ಗೊತ್ತೋ ಗೊತ್ತಿಲ್ಲದೆ ಆ ಭೂಭಾಗಕ್ಕೆ ಒಲಿದು ಬಂದಂತ ಸಂಸ್ಕಾರ ಅದು. ಒಂದೊಂದು ಭೂಭಾಗಗಳನ್ನು ಕಳ್ಕೊಂಡಾಗ ಆ ದರ್ಶನ ಪರಂಪರೆ ಸೂತ್ರವನ್ನ ಕಳ್ಕೊಂಡ್ವಿ ನಾವು. ಇಡೀ ಸನಾತನ ಹಿಂದೂ ಧರ್ಮದ ಶ್ರೀಮಂತಿಕೆ ಇವತ್ತು ನೋಡ್ತೀವಲ್ಲ, ಇದು ಏನೇನೂ ಅಲ್ಲ. ಒಂದು ಸಿಂಹ ಇದ್ದಂತ ಘರ್ಜನೆಯ ಒಂದು ಗುಹೆಯ ಕೇವಲ ಪ್ರತಿಧ್ವನಿ ನೋಡ್ತಿರೋದಷ್ಟೇ ನಾವು ಸನಾತನ ಧರ್ಮ ಅಂತ ಇವತ್ತು ನೋಡ್ತಿರೋದು ನಾವು. ಇದರ ಹಿಂದೆ ಬಹಳ ದೊಡ್ಡ ಅಗಾಧ ಪರಂಪರೆ ಇದೆ, ನಾವು ಕಳ್ಕೊಂಡಿದ್ದೀವಿ ಅದನ್ನ. ನಾವು ಹೇಳ್ತೀವಿ ವೇದಗಳನ್ನು ಉಳಿಸ್ಕೊಂಡು ಬಂದಂತ ಪರಂಪರೆ. ಸ್ವಾಮಿ, ವೇದಗಳಲ್ಲಿ ಶಾಖೆಗಳನ್ನ ಮಾಡಿ ಹೋದ್ರು. ವೇದ ಶಾಖೆಗಳಂತ ನಾಲ್ಕು ಬಂತು. ಆ ವೇದ ಶಾಖೆಗಳಲ್ಲಿ ಎಷ್ಟು ಬ್ರಾಹ್ಮಣಗಳಿದ್ವು, ಎಷ್ಟು ಆರಣ್ಯಕಗಳಿದ್ವು, ಎಷ್ಟು ಸಂಹಿತೆಗಳಿದ್ವು, ಎಷ್ಟು ಉಪನಿಷತ್ಗಳಿದ್ವು, ಉಳಿಸ್ಕೊಂಡಿದ್ದೀವ ನಾವು. ಒಂದೊಂದು ವೇದಗಳಿಗೆ ಸಾಮವೇದಕ್ಕೆ ಒಂದು ಸಾವಿರ ಪ್ರಕ ಪ್ರಕಾರಗಳಿದ್ವು. ಒಂದು ಸಾವಿರದಲ್ಲಿ ಇವತ್ತು ಉಳಿದಿರೋದು ಒಂದೇ ಒಂದು ಪ್ರಕಾರ ಸಾಮವೇದಕ್ಕೆ, ಒಂದೇ ಒಂದು ಜ್ಞಾನ ಮಾರ್ಗದಲ್ಲಿ. ಎಷ್ಟು ಶ್ರೀಮಂತಿಕೆ ಕಳ್ಕೊಂಡಿದ್ದು ಯಾವ ಕಾರಣಕ್ಕೆ? ಬೇರೆ ಯಾರೋ ದಾಳಿ ಮಾಡಿದ್ರು ಅಂತಲ್ಲ, ನಾವು ಬಿಟ್ಕೊಟ್ವಿ, ಎಲ್ಲವನ್ನ ಬಿಟ್ಕೊಡ್ತಾ ಹೋದ್ವಿ. ಏನಕ್ಕೆ ಬಿಟ್ಕೊಟ್ವಿ? ಜಾಗೃತಿಯ ಕೊರತೆ. ಇಷ್ಟು ವರ್ಷ ಉಳಿಸ್ಕೊಂಡು ಬಂದಿರುವಂತ, ಈಗ ಉಳಿದಿರುವಂತ ಧರ್ಮವನ್ನಾದ್ರೂ ಉಳಿಸಿ ಮುಂದಿನ ಪೀಳಿಗೆ ಕೊಡಬೇಕಂದ್ರೆ ಇರೋದು ಒಂದೇ ಒಂದು ಮಾರ್ಗ, ಅದು ಜಾಗೃತಿ. ಜಾಗೃತರಾಗಿ ಬನ್ನಿ ಹಿಂದೂಗಳು. ಹೇಗೆ?